ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮ್ಗೇನಾದ್ರು ಇಷ್ಟ ಆದರೆ ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಏನಾದರೂ ಒಂದು ಕಮೆಂಟ್ ಸೆಕ್ಷನಲ್ಲಿ ತಮ್ಗೇನಾದರೂ ತಿಳಿಸ್ಬೇಕು ಅಂದರೆ ಕಮೆಂಟ್ ಕೊಡೋದನ್ನ ಮರಿಬೇಡಿ. ಹಾಗೂ ಈ ಚಾನಲ್ ಬಗ್ಗೆ ನಿಮ್ಮ ಸ್ನೇಹಿತರಿಗೂ ಹಾಗೂ ಬಂಧುಗಳಿಗೂ ತಿಳಿಸೋದನ್ನ ಮರಿಬೇಡಿ. ಇಂದಿನ ದಿನ ಯಾವುದ್ರ ಬಗ್ಗೆ ಮಾಹಿತಿ ಕೊಡ್ತೀನಪ್ಪ ಅಂದರೆ, ಒಂದು ಮನೆಯ ತಗೊಳ್ಳುವ ವಿಚಾರ. ಅಂದರೆ ತಮಗೆ ಒಂದು ನಮ್ಮ ಜಾತಕದಲ್ಲಿ ಹೇಗೆ ಇರುತ್ತೆ ಅಂದರೆ ಯಾವ ಒಂದು ಮನೆಯನ್ನು ನಾವು ನೋಡ್ಕೋಬೇಕು ಅಂದರೆ ತಮಗೆಲ್ಲ ಲಗ್ನದಿಂದ ನಾಲ್ಕನೇ ಮನೆ ಅಂದರೆ ತಮಗೆಲ್ಲ ಒಂದು ವಿದ್ಯೆಯ ವಿಚಾರ ಬಂದಾಗ ಸೆಕೆಂಡ್ರಿ ಸಿಸ್ಟಮಲ್ಲಿ ನಾನು ಹೇಳಿದೆ ಅಂದರೆ ನಾಲ್ಕನೇ ಮನೆ. ಹಾಗೆ ಈ ನಮ್ಮ ಲಗ್ನದಿಂದ ಬರತಕ್ಕಂಥ ಹನ್ನೆರಡು ಮನೆಗಳು ಕೂಡ ಒಂದು ಮನೆ ನಾಲ್ಕೈದು ವಿಚಾರಗಳನ್ನ ತಿಳಿಸುತ್ತೆ. ಹಾಗಾಗಿ ಈ ಒಂದು ವಿಚಾರ ಅಂದರೆ ಒಂದು ಮನೆಯನ್ನು ತಗೊಳ್ಳುವತಕ್ಕಂಥ ವಿಚಾರ ಲಗ್ನದಿಂದ ನಾಲ್ಕನೇ ಮನೆ. ಆ ಲಗ್ನದಿಂದ ನಾಲ್ಕನೇ ಮನೆ ಏನಪ್ಪ ತಿಳಿಸುತ್ತೆ ಅಂದ್ರೆ ಮನೆಯ ವಿಚಾರವನ್ನು ತಿಳಿಸುತ್ತೆ. ಆ ನಾಲ್ಕನೇ ಮನೆ ಏನಾದರೂ ಶುಭ ಅಂದ್ರೆ ಶುಭ ಸ್ಥಾನದಲ್ಲಿದ್ದಿದ್ದೆ ಆದರೆ ಒಂದು ಮನೆಯನ್ನು ತಗೊಳ್ಳೋತಕ್ಕಂಥ ಸ್ಥಾನ ಬರುತ್ತೆ. ಹಾಗೂ ಆ ಲಗ್ನಾಧಿಪತಿ ಕೂಡ ಶುಭ ಸ್ಥಾನದಲ್ಲಿದ್ದಿದ್ದೆ ಆದ್ರೆ ಅವನು ಎಷ್ಟು ಕಟ್ಟಡಗಳು ಕೂಡ ಬೇಕಾದ್ರೂ ಕಟ್ಟುವಂತ ಸ್ಥಿತಿಗತಿಗಳು ಬರುತ್ತೆ. ಅದೇ ಅವನು ಗುರು ಶುಕ್ರ ಶನಿ ಯುತಿಗಳಲ್ಲಿ ಅಂದ್ರೆ ಗುರುವಿನ ಸ್ಥಾನ ಯುತಿಯಲ್ಲಿದ್ದಿದೆ ಆದ್ರೆ, ಶುಕ್ರನ ಯುತಿ ಸ್ಥಾನದಲ್ಲಿದ್ದಿದ್ದಾರೆ ಒಂದು ದೇವಸ್ಥಾನ ಅಂದ್ರೆ ದೇವರ ಒಂದು ಗುಡಿಯನ್ನು ಕಟ್ಟುವಂತ ಬಲ ಬರುತ್ತೆ. ಅಂದ್ರೆ ಅವನಿಗೇನಾದ್ರು ಗುರುವಿನ ಸ್ಥಾನ ಅಂದ್ರೆ ಗುರು ಬಲ ಇದ್ದಾಗ ಅಥವಾ ಗುರು ದಶೆಯಲ್ಲಿ ಹಾಗೂ ಶನಿಯ ಸ್ಥಾನ, ಆ ಒಂದು ಲಗ್ನಾಧಿಪತಿಯು ಶನಿಯ ಜೊತೆ ಯುತಿಯಲ್ಲಿದ್ದರೂ ಕೂಡ ಒಂದು ವೃದ್ಧಾಶ್ರಮ, ಅನಾಥಾಶ್ರಮ, ಒಂದು ಆ ದನಗಳ ಕೊಟ್ಟಿಗೆ ಅಂದ್ರೆ ಒಂದು ಹಸುವಿನವನ್ನು ಕಟ್ಟತಕ್ಕಂಥ ಒಂದು ಕಟ್ಟಡಗಳನ್ನು ಕಟ್ಟಿರ್ತಾರೆ. ಹೀಗೆ ಸಾಕಷ್ಟು ವಿಚಾರಗಳಿದೆ. ಅಂದ್ರೆ ತಮ್ಗೆಲ್ಲರಿಗೂ ಒಂದು ತಿಳಿದ ಹಾಗೆ ಆ ಮನೆ ಏನಾದರೂ ರಾವಿಯಿಂದ ಪೀಡಿತವಾದರೆ ಅಂದ್ರೆ ತಮ್ಗೆಲ್ಲ ತಿಳಿದಿರ್ಬೋದು. ಸಪೋಸ್ ಏನಾದರೂ ಒಂದು ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಏನಾದ್ರೂ ನಿಮ್ಮ ಒಂದು ಲಗ್ನ ಒಂದು ಮೇಷ ಲಗ್ನ ಆಗಿತ್ತು, ಒಂದು ಚಂದ್ರನ ಜೊತೆ ಒಂದು ರಾವು ಮತ್ತೆ ಚಂದ್ರನು ಪೀಡಿತನಾಗಿರ್ತಾರೆ. ಅಂದ್ರೆ ಇದಕ್ಕೆ ನಿಮ್ಗೆ ಒಂದು ಚಂದ್ರ ಅಂದಿದ ತಕ್ಷಣ ಮನ್ಸು ಬರುತ್ತೆ. ಹಾಗಾಗಿ ನಮ್ಮ ಒಂದು ಹಿಂದಿನ ಒಂದು ಸ್ಥಾನ ಯಾಕೆ ಅಂದ್ರೆ ಒಂದು ಎಕ್ಸಾಂಪಲ್ ಲೈವ್ ತಗೋಬೋದಂದ್ರೆ, ಇನ್ನೊಂದು ತಮ್ಗೆ ತಿಳಿದಿರ್ಬೋದು ಮಕರ ಲಗ್ನ. ಮಕರ ಲಗ್ನಕ್ಕೆ ಶನಿ ಅಧಿಪತಿ ಆಗ್ತಾನೆ, ಆದ್ರೆ ನಾಲ್ಕನೇ ಮನೆ ಅಧಿಪತಿಗೆ ಅಂಗಾರಕನು ಅಧಿಪತಿ ಆಗ್ತಾನೆ. ಈ ಅಂಗಾರಕ ಅಧಿಪತಿ ಆಗಿರೋದ ಕಾರಣ ಏನಾದರಾದರೂ ರಾಹು ಒಂದು ಕಂಬಷ್ಟ ಆಗಿದ್ರೆ, ಅಂದ್ರೆ ಒಂದು ರಾಹುನು ಒಂದು ಯುತಿ ಆಗಿದ್ರೆ ಅವರು ತಗೊಳ್ಳೋದಕ್ಕಂತ ಅಂದ್ರೆ ಅವ್ರು ಯಾವ ಒಂದು ಜಾಗಕ್ಕೆ ಹೋಗ್ತಾರೋ, ಅಂದ್ರೆ ಯಾವ ಜಾಗನ ಕೊಂಡ್ಕೊಂತಾರೋ ಲಿಟಿಗೇಷನ್ ಅನ್ನೋದು ಹಾಗೇ ಆಗುತ್ತೆ. ಅವಾಗ ತಮ್ಗೆಲ್ಲ ತಿಳಿದಿರ್ಬೇಕು, ತಿಳಿದಿರುವಂತ ವಿಚಾರ ಏನಪ್ಪಾ ಅಂದ್ರೆ ಒಂದು ಭೂಮಿಯನ್ನು ಕೊಂಡ್ಕೊಳಕ್ ಆಗ್ತಾರಲ್ಲ, ಅಂದ್ರೆ ಆ ಭೂಮಿನ ಕೊಂಡ್ಕೊಂಡಾಗೆಲ್ಲ ಒಂದು ಜಗಳ ಅನ್ನೋದು ಆಗ್ತಾ ಇರತ್ತೆ. ಇಲ್ಲ ಪೇಪರ್ಸ್ ಎಲ್ಲ ಚೆನ್ನಾಗಿರುತ್ತೆ, ಅಂದ್ರೆ ಅವರೆಲ್ಲ ಹೋಗಿ ಒಂದು ಲಾಯರ್ ಹತ್ರನೋ ಎಲ್ಲಾರ ಹತ್ರನೋ ಹೋಗಿ ತೋರಿಸಿರ್ತಾರೆ. ಆದ್ರೆ ಒಂದು ಎಲ್ಲ ಆದ್ರೂ ಕೂಡ ಲಿಟಿಗೇಷನ್ ಅನ್ನೋದು ಬಂದ್ಬಿಡುತ್ತೆ. ಅಂದ್ರೆ ಒಂದು ಆ ರಾಹು ಪೀಡಿತನಾದ್ರೆ ಅವ್ರಿಗೆ ಯಾವ ಒಂದು ಹಿರಿಯರಿಂದ ಒಂದು ಜಾಗ ಬಂದಿರುತ್ತೆ, ಆದ್ರೆ ಹಿರಿಯರಿಂದ ಬಂದಂತ ಜಾಗ ಕೂಡ ಲಿಟಿಗೇಷನ್ ಆಗುತ್ತೆ. ಯಾಕಂದ್ರೆ ಈ ರಾಹು ಪೀಡಿತ ಅಂದ್ರೆ ಯಾರಿಗೆ ಒಂದು ನಾಲ್ಕನೇ ಮನೆಯ ಒಂದು ಅಧಿಪತಿ ರಾಹು ಪೀಡಿತನಾಗಿರ್ತಾರೋ ಆ ಒಂದು ಸಮಯ ಅವ್ರಿಗೆ ಒಂದು ಲಿಟಿಗೇಷನ್ ಅನ್ನೋದು ಬರುತ್ತೆ. ಹಾಗೂ ಕೇತುವಿನ ಯುತಿ ಏನಾದ್ರು ಬಂದ್ರೆ ಆದ್ರೆ ಅವ್ರಿಗೆ ಕೊಂಡ್ಕೊಂಡಿದ್ದೆಲ್ಲ ಕತ್ರಿ, ಅಂದ್ರೆ ಆ ಜಾಗ ಅವ್ರಿಗೆ ಉಳಿಯಲ್ಲ. ಅಂದ್ರೆ ಜಾಸ್ತಿ ದಿನಗಳ ಕಾಲ ಒಂದು ಆ ಜಾಗ ಅನ್ನೋದು ಅವ್ರಿಗೆ ಉಳಿತಾ ಇರಲ್ಲ. ಎಷ್ಟೋ ಜನ ಏನಪ್ಪ ಮಾಡ್ತಾರೆ ಅಂದ್ರೆ ತಮ್ಗೆಲ್ಲ ತಿಳಿದಿರೋ ಹಾಗೆ ಭೂ ವರಾಹ ಸ್ವಾಮಿ ಅಂದ್ರೆ ತಮ್ಗೆಲ್ಲ ತಿಳಿದಿರ್ಬೋದು, ಯಾವುದೇ ಒಬ್ಬ ವ್ಯಕ್ತಿಯು ಭೂವರಾಹ ಸ್ವಾಮಿಯನ್ನು ಒಂದು ಮೊರೆ ಹೋಗಿದ ಆದ್ರೆ ಒಂದು ಜಾಗವನ್ನು ಕೊಂಡ್ಕೊಂತಾರೆ ಅನ್ನತಕ್ಕಂಥ ಮಾಹಿತಿ ತಮ್ಗೆಲ್ಲ ಗೊತ್ತಿದೆ. ಆದ್ರೆ ಈ ಭೂವರಾಹ ಸ್ವಾಮಿಯನ್ನು ನೀವು ಹೋಗ್ಬೇಕಾದ್ರೆ ಮೊದಲನೇದಾಗಿ ನಿಮಗೆ ಜಾತಕದಲ್ಲೇನಾದ್ರೂ ದೋಷವು ಇದೆಯಾ ಅನ್ನೋದು ಮೊದಲು ತಿಳ್ಕೊಬೇಕಾಗತ್ತೆ. ಅಂದ್ರೆ ಯಾವ್ದಾದರೂ ಗ್ರಹ ಏನಾದ್ರು ಪೀಡಿತನಾಗಿದ್ದಾರ ಅನ್ನೋದು ಮೊದಲು ತಿಳ್ಕೊಬೇಕಾಗತ್ತೆ. ಎರಡನೇದು, ಆಯ್ತು ಇದ್ ಯಾವುದೂ ತೊಂದರೆ ಇಲ್ಲಪ್ಪ, ಶುಭ ಸ್ಥಾನದಲ್ಲಿದೆ, ಆದ್ರೆ ನಾವು ಹಂಗೂ ಮನೆ ಕಟ್ಟಕ್ಕಾಗ್ತಾ ಇಲ್ಲ ಅಂದಾಗ ನಿಮ್ಮ ಒಂದು ಬಲ ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು, ಗುರುವಿನ ಬಲ ಶನಿಯ ಬಲನೂ ಬೇಕಾಗತ್ತೆ, ಮತ್ತೆ ಲಕ್ಷ್ಮಿಯ ಬಲ ಬೇಕಾಗತ್ತೆ. ಅಂದ್ರೆ ಅದಕ್ಕೆ ಕಾರಕ ಶುಕ್ರನ ಹಾಕ್ತಾರೆ. ಆ ಒಂಬತ್ತನೇ ಮನೆಗೆ ನಮ್ಗೆ ಲಕ್ಷ್ಮಿ ಬರ್ತದೆ. ಅಂದ್ರೆ ನಮ್ಮ ಒಂದು ಲಕ್ಷ್ಮಿಯ ಸ್ಥಾನನ ನಾನು ಮುಂದಿನ ವಿಡಿಯೋಲಿ ನಾನು ತಗೊಂತೀನಿ. ಆದ್ರೆ ಈ ಒಂದು ಮನೆಯ ಕಟ್ಟಡ ಅಂದ್ರೆ ಕೆಲವೊಬ್ರಿಗೆ ಒಂದು ಜಾಗ ಅನ್ನೋದು ಬರುತ್ತೆ, ಕೆಲವೊಬ್ರಿಗೆ ಮನೆ ಕಟ್ಟುವಂತ ವಿಚಾರ ಬರುತ್ತೆ, ಕೆಲವೊಬ್ರಿಗೆ ಕಟ್ಟಿರೋ ಮನೆನೇ ಕೊಂಡ್ಕೊಳ್ಳೋಂಥ ಸ್ಥಾನ ಬಲ ಇರುತ್ತೆ. ಹಾಗಾಗಿ ಈ ಮೂರು ಭಾಗಗಳಲ್ಲಿ ನಾವು ಒಂದು ತಗೋಬೇಕಾ ಪರಿಣತ ತಗೋಬೇಕಾರೋದೇನಪ್ಪಾ ಅಂದ್ರೆ ಮೂರು ಭಾಗನೂ ನಾವು ಪ ಒಂದು ಕನ್ಸಿಡರೇಷನ್ ಮಾಡ್ಬೇಕಾಗತ್ತೆ. ಏನಂದ್ರೆ ಒಂದು ಸೈಟ್ ತಗೊಂಡು ಬಿಡೋ ಅಂಥದ್ದು, ಮತ್ತೆ ಸ ಅಪಾರ್ಟ್ಮೆಂಟ್ ತಗೊಳ್ಳೋ ಅಂಥದ್ದು, ಅಥವಾ ಸೈಟ್ನ ತಗೊಂಡು ಕಟ್ಟೋ ಅಂಥದ್ದಾಗಿರ್ಬೋದು. ಇನ್ನೊಂದು ತಮಗೆಲ್ಲ ತಿಳಿದಿರ್ಬೋದು, ಒಂದು ಕಟ್ ಯಾರೋ ಒಬ್ಬ ವ್ಯಕ್ತಿ ಒಂದು ಪೂಜೆ ಮಾಡ್ತಾನ ಇಲ್ವೋ ಗೊತ್ತಿಲ್ಲ, ಆದ್ರೆ ಮನೆ ಅನ್ನೋದು ಶುಭವಾಗೂ ಇರುತ್ತೆ, ಕಟ್ಟಡ ಅನ್ನೋದಾಗೂ ಇರುತ್ತೆ, ಒಂದು ತಗೊಳ್ಳೋ ಅಂತ ಸ್ಥಾನ ಬಲ ಬರುತ್ತೆ. ಈ ರೀತಿಯಲ್ಲಿ ಸಾಕಷ್ಟು ಇದೆ. ಹಾಗಾಗಿ ಈ ಒಂದು ನಾಲ್ಕು ವಿಚಾರ ಬರುತ್ತೆ. ಇದು ನಿಮ್ಮ ಪ್ರಮಾಣದಲ್ಲಿ ಯಾವ ಭಾಗ ಇದೆ ಅನ್ನೋದು ಮೊದಲನೇದಾಗಿ ತಿಳ್ಕೊಬೇಕಾಗತ್ತೆ. ನೋಡಿ, ನಿಮ್ಮ ಕೈಯಲ್ಲಿ ಈ ಭಾಗದಲ್ಲಿ ಏನಾದರಾದರೂ ಒಂದು ಕೈಯಿನ ರೇಖೆ ಕಟ್ಟಡ ರೇಖೆಯಲ್ಲಿ ಇದ್ದಿದ್ದೆ ಆದ್ರೆ, ಅಂದ್ರೆ ನಿಮ್ಗೆ ಇಲ್ಲಿ ಕಟ್ಟಡವನ್ನು ತಿಳಿಸುತ್ತೆ, ಇದು ಮನೆ ಕಟ್ಟೋದ್ ವಿಚಾರ ಬರುತ್ತೆ. ಇಲ್ಲಿ ನೀವು ಕಟ್ಟಿರೋ ಮನೆ ಈ ಹಾರ್ಟ್ ಲೈನ್ ಮೇಲ್ಭಾಗದ್ದು ಮನೆ ಕಟ್ಟುವಂತ ವಿಚಾರ. ಅಂದ್ರೆ ಈ ಎರಡು ಭಾಗಗಳು ನಮ್ಮ ಕೈ ರೇಖೆಯಲ್ಲೂ ತಿಳಿಸುತ್ತೆ. ಯಾವುದೇ ಒಬ್ಬ ವ್ಯಕ್ತಿಯ ವ್ಯಕ್ತಿಯ ಜಾತಕದಲ್ಲಿ ಏನಪ್ಪಾ ಅಂದ್ರೆ ಯಾವ ದಶ ಅಂತರ್ದಶ, ಈ ಅನ್ ದಶ ಅಂತರ್ದಶೆ ಭುಕ್ತಿಯಲ್ಲಿ ಈ ಒಂದು ಲೈನ್ಸ್ ಅನ್ನೋದು ಆ ಸಮಯದಲ್ಲೇ ಬರುತ್ತೆ. ಏನಂದ್ರೆ ಅವನ್ ಮನೆ ಅನ್ನೋದ್ ಕಟ್ತಾನ, ಅಥವಾ ಕೊಟ್ಟಿರುವಂತ ಮನೆಯನ್ನು ಕೊಂಡ್ಕೊಂತಾನ, ಅಥವಾ ಅವನಿಗೆ ಪಿತ್ರಾರ್ಜಿತ ಸೊತ್ತು ಅಂದ್ರೆ ಅವನಿಗೇನಾದ್ರೂ ಪಿತ್ರಾರ್ಜಿತವಾದ ಸೊತ್ತೇನಾದ್ರು ಬರುತ್ತಾ ಅನ್ನತಕ್ಕಂಥ ಮಾಹಿತಿ ಕೂಡ ಜಾತಕದಲ್ಲೂ ತೋರ್ಪಡೆ ಆಗುತ್ತೆ, ಹಾಗೂ ಈ ಹಸ್ತರೇಖೆಯಲ್ಲೂ ಕೂಡ ತೋರ್ಪಡೆ ಆಗುತ್ತೆ. ಹಾಗಾಗಿ ಏನೇ ಒಂದು ವಿಚಾರವನ್ನು ನಾವು ಮಾಡ್ಕೊಳಕಾರೆ ಈ ಎಲ್ಲಾ ಡೇಟಾಬೇಸು ಬೇಕಾಗತ್ತೆ. ಅದಕ್ಕೆ ಏನಪ್ಪಾ ಮಾಡ್ತಾರೆ ಅಂದ್ರೆ ತಿಳಿದಂಥವ್ರು ನಿಮಗೇನಾದರಾದರೂ ಏನಾದ್ರು ಡೇಟಾ ಬರ್ತು, ಟೈಮಿಂಗ್ಸು ಮತ್ತೆ ಹುಟ್ಟಿದ ಸಮಯ ಮತ್ತೆ ಹುಟ್ಟಿದ ಜಾಗನ ಗೊತ್ತಿದೆ ಆದ್ರೆ ಕಳ್ಸ್ರಪ್ಪ ಅಂತ ಹೇಳ್ತಾರೆ. ಹಾಗೂ ನಿಮ್ಮ ಬಲಗೈಯ ರೇಖೆ ಯಾವತ್ತೇ ಆಗ್ಲಿ ಇದು ತಪ್ಪು ಕೆಲಸ ಮಾಡಬೇಡಿ. ಹೆಣ್ಮಕ್ಳಿಗೆ ಆಗ್ಲಿ ಗಂಡ್ಮಕ್ಳಿಗೆ ಆಗ್ಲಿ ಇಬ್ಬರಿಗೂ ಕೂಡ ಬಲಗೈಯನ್ನೇ ನಾವು ಎಲ್ಲರೂ ಕೂಡ ನೋಡುವಂಥದ್ದು. ಯಾಕಂದ್ರೆ ಆಗಿನ ಕಾಲದಲ್ಲಿ ಒಂದು ಸೇ ನೀರನ್ನು ಸೇದೋರು ಹಾಗೂ ಒಂದು ಪಾತ್ರೆ ತೊಳಿತಾ ಇದ್ರು. ಆವಾಗ ಆಗಿನ ಕಾಲದಲ್ಲಿ ಏನಪ್ಪಾ ಅಂದ್ರೆ ಬಲಗೈನ ರೇಖೆ ಇರ್ತಾ ಇಲ್ಲ, ಹಾಗಾಗಿ ಎಡಗೈಯನ್ನು ನೋಡೋರು. ಆದ್ರೆ ಅದನ್ನ ನೋಡುವಂತ ಒಂದು ಕ್ಷಣ ಏನಪ್ಪಾ ಅಂದ್ರೆ ಬಲಗೈನೇ. ಹಾಗಾಗಿ ಯಾರು ಒಂದು ಬ ಒಂದು ರೇಖೆ ಏನಾದ್ರು ಅವ್ರ ಬಲಗೈ ಫೋಟೋ ಕೇಳ್ತಾ ಇದಾರೆ ಅಂದ್ರೆ ತಪ್ಪತಾ ಭಾವಿಸ್ಬೇಡಿ, ಹಾಗಾಗಿ ಕಳಿಸಿ ಅಂತಿದ್ದೀನಿ. ಹಾಗೂ ಇನ್ನೊಂದೇನಂದ್ರೆ ನಿಮ್ಮ ಮುಖದ ಛಾಯೆ ಕೇಳ್ತಾರೆ. ಯಾಕಂದ್ರೆ ನಿಮ್ಮ ಮುಖದಲ್ಲೂ ಕೂಡ ಅಂದ್ರೆ ನಿಮ್ಮ ಫೇಸ್ ರೀಡಿಂಗ್ ಅಂತ ಬರುತ್ತೆ, ಆ ಫೇಸಲ್ಲಿ ಕೂಡ ಡಿವೈಡ್ ಮಾಡ್ಕೊಂತೀವಿ. ಅಂದ್ರೆ ಎಲ್ಲಾ ಗ್ರಹಗಳು ಅಂದ್ರೆ ಹೇಗೆ ನಮ್ಮ ಒಂದು ಬರ್ತ್ ಚಾರ್ಟ್ ಅನ್ನೋದು ಬರುತ್ತೋ ಹಾಗೆ ನಮ್ಮ ಫೇಸಲ್ಲಿ ಕೂಡ ಬರುತ್ತೆ. ಹಾಗಾಗಿ ತಮ್ಗೆಲ್ಲ ತಿಳಿದಿರ್ಬೋದು, ಈ ಕಾಯಿಲೆ ಅಂತ ಬಂದಾಗ ಒಂದು ಮುಖದ ಛಾಯೆ ಡಿಫ್ರೆನ್ಸ್ ಆಗುತ್ತೆ. ಹೀಗೇನೆ ಒಂದು ಗ್ರಹಗಳ ಒಂದು ಬಲಾನುಬಲ, ಹಾಗಾಗಿ ಒಂದೊಂದಕ್ಕೂ ಕೂಡ ಬಲಾನುಬಲ ಇರುತ್ತೆ. ಹಾಗಾಗಿ ಮಿಸ್ ಮಾಡಬೇಡಿ. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದಾರೆ ಅಂದ್ರೆ ಈ ಎಲ್ಲದಕ್ಕೂ ಒಂದಕ್ಕೊಂದು ಕಾಂಬಿನೇಷನ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಮನೆಯನ್ನು ಕೊಂಡ್ಕೊಳ್ಳೋಕಾರೆ ತಗೊಳಕ್ಕಾರೆ ನಿಮ್ಗೆ ಆ ಋಣ ಇದೆಯಾ ಅಂತ ಕೇಳ್ಬೇಕಾರೆ ನಾಲ್ಕನೇ ಮನೆ. ಹಾಗಾಗಿ ನಾಲ್ಕನೇ ಮನೆ ಯಾವ್ದಕ್ ಸೀಮಿತ ಅಂದ್ರೆ ಮನೆಯನ್ನು ಕೊಂಡ್ಕೊಳ್ಳೋಕಾರೆನೂ ಕೂಡ ಬರುತ್ತೆ ಅನ್ನತಕ್ಕಂಥ ಮಾಹಿತಿ ಇದ್ರಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಆದ್ರೆ ಈ ವಿಡಿಯೋ ಸಾಕಷ್ಟು ವಿಚಾರವನ್ನು ನಿಮ್ಗೆ ಹೇಳಿದ್ದೀನಿ, ಮತ್ತೆ ಯಾವ ಯಾವ ಭಾಗ ಅಂತಲೂ ತಿಳಿಸಿದ್ದೀನಿ. ಏನಂದ್ರೆ ನಿಮಗೆ ಯಾವ ಋಣ ಇದೆ, ಕಟ್ಟತಕ್ಕಂಥ ಋಣನ ಅಥವಾ ಒಂದು ಕಟ್ಟಡವನ್ನು ಒಂದು ಪೂರ್ಣ ಆಗಿರೋಂಥ ಮನೆಯನ್ನ, ಇವೆರಡೂ ಭಾಗವನ್ನು ನೀವು ತಿಳ್ಕೊಂಡು ಹಸ್ತರೇಖೆಯನ್ನು ತಿಳ್ಕೊಂಡು ಮನೆಯನ್ನು ಜಾಗವನ್ನು ತಗೋಬೇಕು. ಜಾಗದ ಋಣವನ್ನು ತಿಳ್ಕೊಂಡು ನೀವು ಮನೆ ಕಟ್ಟಬೇಕು ಅಂತ ಒಂದು ಈ ಮಾಹಿತಿಯನ್ನು ತಿಳಿಸುತ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.